ಸ್ನೇಹಿತರೆ ನಮಸ್ಕಾರ. ನಾಳೆ ಮಂಗಳವಾರ ಇಪ್ಪತ್ತೊಂದು ಜಿಲ್ಲೆಗೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣ ಜಮಾ. ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ವಿಡಿಯೋವನ್ನು ವೀಕ್ಷಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ಒಂದು ಕಂಪ್ಲೀಟ್ ಆದ ವಿಡಿಯೋ ಕಡೆಗೆ ಹೋಗ್ಬಿಡೋಣ. ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ರು, ಸರ್ ನಮ್ಗೆ ಹಣ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ನಮಗೆ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಎಷ್ಟು ಬರಬೇಕಿತ್ತು ಹಣ ಅಷ್ಟು ಬರ್ತಾನೆ ಇಲ್ಲ. ಇಲ್ಲಿ ಕೆಲವರಿಗೆ ಇಲ್ಲಿ ಒಂದು ಮಿಸ್ಟೇಕ್ ಆಗಿರುವಂಥದ್ದು, ಕೊನೆವರೆಗೂ ನೋಡಿ ವಿಡಿಯೋವನ್ನು, ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಮಿಸ್ಟೇಕನ್ನು ಮಾಡ್ಕೊಳ್ತಾ ಇದ್ದಾರೆ, ಹಣ ಬರ್ತಾ ಇಲ್ಲ ಅವರಿಗೆ. ಯಾಕೆ ಹಣ ಬರ್ತಾ ಇಲ್ಲ? ಈ ಒಂದು ಒಂದು ಪ್ರಾಬ್ಲಮನ್ನು ಯಾರೂ ಕೂಡ ಇಲ್ಲಿ ಕೇಳ್ತಾ ಇಲ್ಲ, ಗೃಹಲಕ್ಷ್ಮಿ ಯೋಜನೆ ಒಂದು ಪ್ರಾಬ್ಲಮನ್ನು. ಹಾಗಾಗಿ ಇಲ್ಲಿ ದಯವಿಟ್ಟು ಎಲ್ಲರೂ ಕೂಡ ಇಲ್ಲಿ ಏನು ನಮ್ಮ ಹತ್ರ ಕೇಳ್ತಿರುವಂಥದ್ದು, ಸರ್ ದಯವಿಟ್ಟು ನಮ್ಗೆ ತಿಳಿಸ್ಕೊಡಿ ಏನಾಗ್ತಾ ಇದೆ, ನಮ್ಗೆ ಹಣ ಬರ್ತಾ ಇಲ್ಲ ಅಂತ. ಫಸ್ಟ್ ಆಫ್ ಆಲ್ ಮಂಗಳವಾರ, ನಾಳೆ ಮಂಗಳವಾರದಂದು ಇಪ್ಪತ್ತೊಂದು ಜಿಲ್ಲೆಗಳಿಗೆ ಹಣ ಬರುತ್ತೆ, ಹೌದು ಸ್ನೇಹಿತರೆ. ಆದರೆ ಇಲ್ಲಿ ಕೆಲವರಿಗೆ ಒಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು ಸ್ನೇಹಿತರೆ, ಒಂದು ವಿಷಯವನ್ನು ನಾನು ನಿಮಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ನಾಳೆ ಮಂಗಳವಾರದಂದು ಸ್ನೇಹಿತರೆ ಇಲ್ಲಿ ತುಂಬ ಅಂದ್ರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ, ಹೌದು. ಆದರೆ ಅದರಲ್ಲಿ ಇನ್ನೊಂದು ಮಿಸ್ಟೇಕ್ ಆಗ್ತಾ ಇರುವಂಥದ್ದು ಬಹು ದೊಡ್ಡ ಮಿಸ್ಟೇಕ್ ಸ್ನೇಹಿತರೆ. ಇದನ್ನ ತುಂಬ ಅಂದ್ರೆ ತುಂಬ ಜನರಿಗೆ ಕೆಲವರಿಗೆ ಗೊತ್ತಿಲ್ಲ. ಇಲ್ಲಿ ಮೊನ್ನೆ ಸ್ವಲ್ಪ ಜನ ಇಲ್ಲಿ ಏನು ನನಗೆ ಕಮೆಂಟ್ ಮಾಡಿದ್ರು, ಸರ್ ನಮಗೆ ಹಣ ಸಿಗ್ತಾ ಇದೆ, ಎರಡು ಸಾವಿರ ರೂಪಾಯಿ ಹಣ ಸಿಗ್ತಾ ಇಲ್ಲ, ಹಣ ಸಿಗ್ತಾ ಇದೆ, ಎರಡು ಸಾವಿರ ರೂಪಾಯಿ ಹಣ ಸಿಗ್ತಾ ಇಲ್ಲ. ನೀವೇ ಅರ್ಥ ಮಾಡ್ಕೊಳ್ಳಿ, ವಿಡಿಯೋನ ಕೊನೆವರೆಗೂ ನೋಡಿ, ನಾನು ಹೇಳ್ ಏನು ಹೇಳ್ತಾ ಇದ್ದೀನಿ ಅಂತ ಕರೆಕ್ಟಾಗಿ ಅರ್ಥ ಆಗುತ್ತೆ. ಇಲ್ಲಿ ಹಣ ಸಿಗ್ತಾ ಇದೆ, ಎರಡು ಸಾವಿರ ರೂಪಾಯಿ ಹಣ ಸಿಗ್ತಾ ಇಲ್ಲ ಅಂತಂದ್ರೆ ಅಧಿಕಾರಿಗಳೇ ಇಲ್ಲಿ ಐನೂರಿಂದ ಒಂದು ಸಾವಿರ ರೂಪಾಯಿಯನ್ನ ನಮ್ಮ ಹತ್ರ ಕಿತ್ಕೊಳ್ತಾ ಇದ್ದಾರೆ. ಅಧಿಕಾರಿಗಳೇ ನಮ್ಮ ಹತ್ರ ಇಲ್ಲಿ ಮಿನಿಮಮ್ ಅಂತಂದ್ರೂ ಏನೋ ಆಲ್ಮೋಸ್ಟ್ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಹೇಳ್ತಿರುವಂಥದ್ದು ಇದನ್ನೇ, ಅಧಿಕಾರಿಗಳೇ ನಮ್ಮ ಹತ್ರ ಹಣವನ್ನು ಕಿತ್ಕೊಳ್ತಾ ಇದ್ದಾರೆ, ಎರಡರಿಂದ ಮೂರು ಸಾವಿರ ರೂಪಾಯಿ ಹಣವನ್ನು ನಮ್ಮ ಹತ್ರ ಕಿತ್ಕೊಳ್ತಾ ಇದ್ದಾರೆ. ನಾವು ಏನು ಮಾಡುವಂಥದ್ದು ಸರ್, ದಯವಿಟ್ಟು ತಿಳಿಸ್ಕೊಡಿ, ನಮಗೆ ಕೇವಲ ಬರ್ತಿರುವಂಥದ್ದೇ ಐನೂರಿಂದ ಒಂದು ಸಾವಿರ ರೂಪಾಯಿ ಹಣ ಅನ್ನುವಂಥದ್ದು. ಈ ಒಂದು ಇದನ್ನ ಕೇಳಿ ನಾನು ಶಾಕ್ ಆದೆ. ಯಾಕಪ್ಪ ಅಂತಂದರೆ ಇಲ್ಲಿ ಮಿನಿಮಮ್ ಎರಡು ಸಾವಿರ ರೂಪಾಯಿ ಹಣವನ್ನು ಎಲ್ರಿಗೂ ಕೊಡಬೇಕು. ಯಾಕಪ್ಪ ಅಂತಂದರೆ ಇದು ಸರ್ಕಾರದ ಒಂದು ನಿಯಮ, ಎಲ್ರಿಗೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ವತಿಯಿಂದ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡಬೇಕು. ಆದರೆ ಇಲ್ಲಿ ಅಧಿಕಾರಿಗಳು ಈ ಹಣವನ್ನು ತಗೊಂಡ್ರೆ ಜನಸಾಮಾನ್ಯರು ಎರಡು ಸಾವಿರ ರೂಪಾಯಿ ಹಣವನ್ನು ಯಾರೂ ಕೂಡ ಪಡ್ಕೊಳ್ಳಲ್ಲ. ಹಾಗಾಗಿ ಹೇಳ್ತಿರುವಂಥದ್ದು ಇಲ್ಲಿ ದಯವಿಟ್ಟು ಎಲ್ರಿಗೂ ಕೂಡ ಇಲ್ಲಿ ನಾನು ನಿಮಗೆ ಸರ್ಕಾರಕ್ಕೆ ಬೇಕಾದ್ರೆ ಅಂದ್ಕೊಳ್ಳಿ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಇಷ್ಟೇ, ದಯವಿಟ್ಟು ಏನು ಜನಸಾಮಾನ್ಯರ ಬಳಿ ಅಧಿಕಾರಿಗಳು ಹಣವನ್ನು ತಗೊಳ್ಬಾರ್ದು. ಯಾಕಪ್ಪ ಅಂತಂದರೆ ಅವರಿಗೆ ಗೊತ್ತಾಗಲ್ಲ, ಕೆಲವರಿಗೆ ಅಂದರೆ ಕೆಲವರು ಏನು ಅವ್ರಿಗೇನು ಗೊತ್ತಾಗಲ್ಲ. ಹಾಗಾಗಿ ಕೆಲವರು ಏನು ಮುಗ್ಧರಿರ್ತಾರೆ, ಅಂಥವರ ಹತ್ತಿರ ಏನು ಆಲ್ಮೋಸ್ಟ್ ಎರಡು ಸಾವಿರ ಅಂತಂದ್ರೆ ಒಂದು ಸಾವಿರ ರೂಪಾಯಿ ಅವರೇ ಕಟ್ ಮಾಡಿಕೊಂಡು ಕೇವಲ ಐನೂರಿಂದ ಒಂದೇ ಸಾವಿರ ರೂಪಾಯಿ ಕಟ್ ಮಾಡಿಕೊಂಡ್ರು ಆಯಿತು, ಕೇವಲ ಐನೂರಿಂದ ಒಂದು ಸಾವಿರ ರೂಪಾಯಿ ಹಣ ಕೊಡ್ತಾ ಇರುವಂಥದ್ದು. ಕೇಳಿದರೆ ಸರ್ಕಾರ ನಮ್ ಕೊಡ್ತಿರುವಂಥದ್ದೇ ಕೇವಲ ಐನೂರಿಂದ ಒಂದು ಸಾವಿರ ರೂಪಾಯಿ ಅಂತ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ನಮ್ಮ ಹತ್ರ ಏನು ಕಮೆಂಟ್ ಮಾಡಿದರು. ಹಾಗಾಗಿ ಇಲ್ಲಿ ಈ ರೀತಿ ಆಗತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಯಾಕಪ್ಪ ಅಂತಂದ್ರೆ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ನಾನೇ ಆಲ್ಮೋಸ್ಟ್ ಏನು ಎಣಿಸ್ಕೊಂಡಿದ್ದೆ ಅಂತಂದರೆ ಆಲ್ಮೋಸ್ಟ್ ಏನು ಖಂಡಿತವಾಗ್ಲೂ ಸರ್ಕಾರ ಎರಡು ಸಾವಿರ ರೂಪಾಯಿ ಹಣ ಏನು ರಿಲೀಸ್ ಮಾಡುತ್ತೆ, ಖಂಡಿತವಾಗ್ಲೂ ಕೊಡ್ತಾರೆ ಅಂತ. ಆದರೆ ಇಲ್ಲಿ ಕೆಲವರು ಇಲ್ಲಿ ಹಣವನ್ನು ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡ್ತಾ ಇಲ್ಲ. ಇದೊಂದು ಮಿಸ್ಟೇಕ್ ಆಗಿ ಕಾಡ ಏನು ಕಾಡ್ತಾ ಇರುವಂಥದ್ದು ತುಂಬ ಅಂದ್ರೆ ತುಂಬ ಜನರಿಗೆ ಇಲ್ಲಿ ದೊಡ್ಡ ಒಂದು ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು. ಹಾಗಾಗಿ ಈ ಒಂದು ಏನು ಆ ರೀತಿ ಏ ಅಂದರೆ ಆಲ್ಮೋಸ್ಟ್ ಯಾವತ್ತೂ ಮಾಡಬಾರ್ದು, ಆ ರೀತಿ ಯಾವತ್ತೂ ಮಾಡಬಾರ್ದು. ಯಾಕಪ್ಪ ಅಂತಂದರೆ ಇಲ್ಲಿ ಏನು ಮಹಿಳೆಯರು ಆಲ್ಮೋಸ್ಟ್ ಹಣವನ್ನು ತಗೊಳ್ಳಿಕ್ಕೆ ಹೋಗ್ತಾರೆ. ಆ ಹಣವನ್ನು ತಗೊಂಡಾಗ ಅವರಿಗೆ ಯಾಕೆ ನಮ್ಗೆ ಸರ್ಕಾರ ಎರಡು ಸಾವಿರ ರೂಪಾಯಿ ಹಣ ಅಂದರೆ ಕೆಲವರಿಗೆ ಈ ಮಿಸ್ಟೇಕೆ ಆಗ್ತಾ ಇರುವಂಥದ್ದು. ಸರ್ಕಾರ ಹಣ ಹಾಕತ್ತೆ, ಇಲ್ಲಿ ನನಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ, ಕೊನೆವರೆಗೂ ನೋಡಿ. ಸರ್ಕಾರ ಹಣ ಹಾಕತ್ತವರಿಗೆ, ಆದರೆ ಇವರು ಏನು ನಿಮಗೆ ಹಣವನ್ನು ಕಟ್ ಮಾಡ್ಕೊಳ್ತಾರೆ. ಆವಾಗ ಸರ್ಕಾರದ ಮೇಲೆ ಬರುತ್ತದು, ಅದು ಏನು ಕೆಟ್ಟ ಹೆಸರು ಸರ್ಕಾರದ ಮೇಲೆ ಬರುತ್ತೆ. ಯಾಕಪ್ಪ ಅಂತಂದ್ರೆ ಸರ್ಕಾರನೇ ಹಾಕ್ತಾ ಇಲ್ವೇನೋ ನಮ್ಗೆ ಹಣ, ಸರ್ಕಾರನೇ ಹಾಕ್ತಾ ಇಲ್ವೇನೋ ನಮ್ಗೆ ಹಣ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಸರ್ಕಾರ ಇದ್ರ ವಿರುದ್ಧ ಕಠಿಣವಾದ ಕ್ರಮವನ್ನ ಕೈಗೊಳ್ಳಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ ಇದೇ ರೀತಿ ಆಗ್ತಾ ಇದ್ರೆ ಇನ್ನು ಮಿನಿಮಮ್ ಅಂತಂದ್ರೂ ಕರ್ನಾಟಕದಲ್ಲಿ ಬಿಡಿ ಎರಡು ಕೋಟಿ ಅಂತಂದ್ರೆ ಎರಡು ಕೋಟಿ ಬಿಡಿ, ಒಂದು ಕೋಟಿ ಮಹಿಳೆ ಇದ್ದಾರೆ, ಮಹಿಳೆಯರಿದ್ದಾರೆ ಅಂತ ಅನ್ಕೊಳ್ಳಿ, ಜಾಸ್ತಿ ಇದ್ದಾರೆ, ಒಂದು ಮೂರು ಕೋಟಿ ಜನ ಮೇಲೆ ಇದ್ದಾರೆ. ಅವರಲ್ಲಿ ಒಂದು ಕೋಟಿ ಒಂದೂವರೆ ಕೋಟಿ ಜನ ಹೋಗ್ತಾ ಇದೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ. ಆ ಒಂದೂವರೆ ಕೋಟಿ ಜನದಲ್ಲಿ ಮೂವತ್ನಾಲ್ಕು ಲಕ್ಷ ಜನರಿಗೆ ಸಿಗುವಂಥದ್ದು ದೊಡ್ಡ ವಿಚಾರವಾಗುತ್ತೆ. ಯಾಕಪ್ಪ ಅಂತಂದ್ರೆ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ರೆ. ಹಾಗಾಗಿ ಕೋಟಿ ಕೋಟಿ ಹಣ ಆಯಿತು ಸ್ನೇಹಿತರಲ್ಲಿ, ಐವತ್ತೆರಡು ಸಾವಿರ ಕೋಟಿ ಹಣ ಇದ್ದಿದ್ದು ಕೋಟಿ ಕೋಟಿ ಹಣ ಕೇವಲ ಈ ಒಂದು ಯೋಜನೆಗೆ ಹಾಕಿರುವಂಥದ್ದು. ಹಾಗಾಗಿ ಅದ್ರ ಅದರಲ್ಲಿ ಕಟ್ಟು ಮಾಡಿಕೊಂಡ್ರೆ ಅರ್ಧಕ್ಕರ್ಧ ಏನು ಆಲ್ಮೋಸ್ಟ್ ಅಧಿಕಾರಿಗಳಿಗೆ ಹೋಯಿತು. ಹಾಗಾಗಿ ಈ ಒಂದು ಏನು ಪ್ರಾಬ್ಲಮ್ ಅನ್ನುವಂಥದ್ದು ಆಗಬಾರ್ದು. ಸರ್ಕಾರ ಇದರ ವಿರುದ್ಧ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು. ಏನು ಅಂದರೆ ಆಲ್ಮೋಸ್ಟ್ ಇಲ್ಲಿ ಎಲ್ರಿಗೂ ಕೂಡ ಇಲ್ಲಿ ಏನು ಕೆಲವರಿಗೆ ಗೊತ್ತು ಏನು ಈ ರೀತಿ ಆಗತ್ತೆ, ಈ ರೀತಿ ಹಣವನ್ನು ಪಡ್ಕೊಳ್ತಾರೆ ಅಂತ. ಆದರೆ ಕೆಲವ್ರು ಹೇಳೋದಿಲ್ಲ, ಕೆಲವ್ರು ಹೇಳ್ತಾರೆ. ಹಾಗಾಗಿ ಇಲ್ಲಿ ಸಿಂಪಲ್ ಆಗಿ ನಾ ಹೇಳುವಂಥದ್ದಿಷ್ಟೇ, ದಯವಿಟ್ಟು ಎಲ್ಲರೂ ಕೂಡ, ನಾನು ಹೇಳ್ತಿರುವಂಥದ್ದಿಷ್ಟೇ, ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಒಂದು ಗೂಗಲ್ ಪೇ ಅಥವಾ ಫೋನ್ ಪೇಯಿಂದನೇ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಫೋನ್ ನಂಬರ್ ಏನಿದೆ ಗೂಗಲ್ ಪೇ ಅಥವಾ ಫೋ ಫೋನ್ ಪೇಯನ್ನು ನಿಮ್ಮ ಫೋನ್ ನಂಬರ್ನ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡ್ಕೊಳ್ಳಿ. ಗೂಗಲ್ ಪೇ ನಿಮ್ಮದು ಎ ಟಿ ಎಮ್ ಇದ್ದರೆ ಎ ಟಿ ಎಮ್ ಮಾಡ್ಕೊಳ್ಳಿ, ಎ ಟಿ ಎಮ್ ಇಲ್ಲ ಅಂತಂದ್ರೆ ಆಗಲ್ಲ, ಎ ಟಿ ಎಮ್ ಮಾಡ್ಕೊಳ್ಳಿ. ಆವಾಗ ನೀವು ಗೂಗಲ್ ಪೇ ಅಥವಾ ಫೋನ್ ಪೇಯಿಂದ ಖಂಡಿತವಾಗ್ಲೂ ನೀವು ಎ ಟಿ ಎಮ್ಗೆ ಹೋಗ್ಬಿಟ್ಟು ತೆಗೀರಿ ಹಣ, ಏನು ಆವಾಗ ಒಂದು ರೂಪಾಯಿ ಕಟ್ಟಾಗಲ್ಲ. ಮತ್ತು ಇಲ್ಲ ಅಂತಂದ್ರೆ ನೀವು ಬ್ಯಾಂಕ್ ಅಕೌಂಟಿಗೆ ಹೋಗ್ಬಿಟ್ಟು ತೆಗೀರಿ, ಎ ಟಿ ಎಮ್ ಗಿ ಟಿ ಎಮ್ ಬೇಡ, ಬ್ಯಾಂಕ್ ಅಕೌಂಟಿಗೆ ಹೋಗ್ಬಿಟ್ಟು ತೆಗೀರಿ. ಬ್ಯಾಂಕಲ್ಲಿ ಬಂದಿದೆ ಕೇಳಿ, ಆಗ ಅವ್ರು ಹೇಳ್ತಾರೆ ಖಂಡಿತವಾಗ್ಲೂ ನೀವು ಬ್ಯಾಂಕಲ್ಲಿ ಹೋಗ್ಬಿಟ್ಟು ತೆಗೀರಿ, ಖಂಡಿತವಾಗ್ಲೂ ಸೇಫ್ ಆಗಿರುತ್ತೆ, ಆವಾಗ ನಿಮ್ಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಖಂಡಿತವಾಗ್ಲೂ ಸಿಂಪಲ್ ಆಗಿ ಹಣವನ್ನು ಕೊಡ್ತಾರೆ. ಹಾಗಾಗಿ ನಾ ಹೇಳ್ತಿರುವಂಥದ್ದು ಟೆನ್ಷನನ್ನು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಇದರಲ್ಲಿ. ಸಿಂಪಲ್ ಆಗಿ ನೀವು ಹಣವನ್ನು ಪಡ್ಕೊಳ್ಬೋದು, ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಏನು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಗೊತ್ತಿರುವಂಥದ್ದು, ಅಲ್ಲಿ ಹೋಗಿ ಪಡ್ಕೊಳ್ಳಿ ನೀವು, ಖಂಡಿತವಾಗ್ಲೂ ಯಾರೂ ಕೂಡ ಬೇಜಾರಾಗುವಂಥ ವಿಷಯ ಇಲ್ಲ. ಬ್ಯಾಂಕಲ್ಲಿ ಹೋಗ್ಬಿಟ್ಟು ಪಡ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಲ್ಲಿ ಹಣ ಬರುತ್ತಂತ ಹೇಳ್ತಾ ಸ್ನೇಹಿತರೆ, ಮತ್ತು ತುಂಬ ಅಂದರೆ ತುಂಬ ಜನ ಪ್ರತಿಯೊಂದು ಯೋಜನೆಗಳ ಬಗ್ಗೆನೂ ನನಗೆ ಕಮೆಂಟ್ ಮಾಡಿದ್ರೆ, ನಾನು ಮೊನ್ನೆ ಹೇಳಿದ್ದೆ, ಏನು ನಿಮ್ಗೆ ಯಾವ್ದಾದ್ರು ಒಂದು ಯೋಜನೆಗಳ ಬಗ್ಗೆ ಕನ್ಫ್ಯೂಷನ್ ಇದ್ದರೆ ಏನು ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಅಂತ. ಅದರಲ್ಲಿ ತುಂಬ ಅಂದರೆ ತುಂಬ ಜನ ನನಗೆ ಕಳಿಸಿರುವಂಥದ್ದೇ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ, ಅದಾದ ಮೇಲೆ ನಿಮಗೆ ಮತ್ತೆ ಬರ ಪರಿಹಾರ ಹಣ ಯೋಜನೆ, ಇದಾದ ಮೇಲೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಟಾಪಲ್ಲಿರುವಂಥದ್ದು ಇವಾಗ. ಯಾಕಪ್ಪ ಅಂತಂದರೆ ಇನ್ಮೇಲೆ ಏನು ಬಸ್ ಬಂದಾಗತ್ತೆ, ಹೌದಾ? ಯಾಕೆ ಬಸ್ ಬಂದಾಗತ್ತೆ? ಏನೋ ಏನು ಬಸ್ ಕುರಿತಾದ ಏನು ಬಸ್ ಕುರಿತಾಗಿ ಡಿಸೆಂಬರ್ ಮೂವತ್ತೊಂದರಿಂದ ಬಸ್ ಬಂದಾಗುವಂಥದ್ದು ಹೌದಾ? ಇನ್ಮೇಲೆ ಜನ ಏನು ಜನವರಿ ಒಂದರಿಂದ ಬಸ್ ಏನು ಕರ್ನಾಟಕ ಸಾರಿಗೆ ಏನು ಫ್ರೀ ಬಸ್ ಬಂದಾಗತ್ತಾ? ಟಿಕೆಟನ್ನು ತಗೊಳ್ಬೇಕಾ? ಯಾಕೆ ಈ ರೀತಿ ಆಗ್ತಾ ಇದೆ? ಸರ್ಕಾರದಿಂದ ಇದರಲ್ಲಿ ಏನಾದರೂ ತಪ್ಪಿದೆಯಾ ಅಥವಾ ಏನಾಗ್ತಾ ಇದೆ? ಮುಷ್ಕರವನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು ಯಾಕೆ? ಇದು ಒಂದು ವಿಚಾರದಲ್ಲಿ ಹೇಳಬೇಕಂತಂದರೆ ಸರ್ಕಾರ ಇಲ್ಲಿ ಹಣವನ್ನು ಕೊಟ್ಟಿಲ್ಲ ಅಂತ ಹೇಳ್ತಿರುವಂಥದ್ದು. ಯಾಕಪ್ಪ ಅಂತಂದರೆ ಅವರ ಒಂದು ಏನು ಡ್ಯೂಟಿ ಚಾರ್ಜನ್ನು ಕೊಟ್ಟಿಲ್ವಂತೆ, ಮತ್ತು ಏನು ತುಂಬ ಅವರಿಗೆ ಆಲ್ಮೋಸ್ಟ್ ಇಲ್ಲಿ ಸರ್ಕಾರ ಬಸ್ಗಳ ರಿಪೇರಿಯನ್ನು ಮಾಡಿಲ್ಲ ಅಂತೆ, ತುಂಬ ಅಂದರೆ ತುಂಬ ಅವರಿಗೆ ಏನು ಹಣವನ್ನು ಕೊಟ್ಟಿಲ್ವಂತೆ, ಎರಡು ಸಾವಿರ ಕೋಟಿ ಮೇಲೆ ಕೊಡಲಿಕ್ಕಿದೆ ಅಂತ ಸರ್ಕಾರ. ಹಾಗಾಗಿ ಈ ಒಂದು ಮುಷ್ಕರವನ್ನು ಮಾಡ್ತಿರುವಂಥದ್ದು ಕರ್ನಾಟಕ ಸಾರಿಗೆ ನಿಗಮ. ಹಾಗಾಗಿ ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಈಗ ಅಟ್ ಪ್ರೆಸೆಂಟ್ ಆಗಿ ಬರ್ತಿರುವಂಥ ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂತಂದರೆ ಏನು ಜನವರಿ ಒಂದರಿಂದ ಟಿಕೆಟನ್ನು ತಗೊಳ್ಳೇಬೇಕು ಅನ್ನುವಂಥ ಒಂದು ನ್ಯೂಸ್ ಬರ್ತಾ ಇರುವಂಥದ್ದು. ನೋಡೋಣ ಏನಾಗುತ್ತಂತ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ನೋಡೋಣ ಏನಾಗುತ್ತೆ ಅಂತ. ನನ್ನ ಪ್ರಕಾರ ನಾನು ಹೇಳ್ಬೇಕಂತಂದರೆ ನನ್ನ ಪ್ರಕಾರ ಹೇಳ್ಬೇಕಂತಂದರೆ ಏನು ಸ ಏನು ಸರ್ಕಾರ ಖಂಡಿತವಾಗ್ಲೂ ಏನು ಈ ಒಂದು ಶಕ್ತಿ ಯೋಜನೆಯನ್ನು ನಿಲ್ಲಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಿಲ್ಲಿಸಿದ್ರೂ ಆಶ್ಚರ್ಯ ಇಲ್ಲ. ಯಾಕಪ್ಪ ಅಂತಂದರೆ ಅವರಿಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಏನು ಸಾರಿಗೆ ಅಲ್ಲಿ ಕೆಲಸ ಮಾಡ್ತಾರಲ್ಲ ಏನು ಬಸ್ನಲ್ಲಿ, ಅಲ್ಲಿ ತುಂಬ ಅಂದರೆ ತುಂಬ ಜನ ಮುಷ್ಕರವನ್ನು ಮಾಡ್ತಿರುವಂಥದ್ದು. ಹಾಗಾಗಿ ನಿಲ್ಲಿಸಬಹುದು, ನಿಲ್ಲಿಸ್ದೇನೂ ಇರ್ಬೋದು. ಯಾಕಪ್ಪ ಅಂತಂದರೆ ಹೇಳಲಿಕ್ಕಾಗಲ್ಲ ಅದರಲ್ಲಿ ಫಸ್ಟ್ ಆಫ್ ಆಲ್. ಹಾಗಾಗಿ ಇಲ್ಲಿ ನಿಮಗೆ ಏನು ಪ್ರೆಡಿಕ್ಟ್ ಮಾಡಲಿಕ್ಕಾಗಲ್ಲ. ಖಂಡಿತವಾಗ್ಲೂ ಏನು ನಿಲ್ಲಿಸಬಹುದು, ನಿಲ್ಲಿಸದೇ ಇರ್ ಇರಲೂಬಹುದು, ಹೇಳಲಿಕ್ಕಾಗಲ್ಲ. ನೋಡೋಣ, ಕಾದು ನೋಡೋಣ ಏನಾಗತ್ತೆ, ಸರ್ಕಾರ ಏನು ಮಾಡುತ್ತೆ ಅಂತ. ಫಸ್ಟ್ ಆಫ್ ಆಲ್ ನನ್ನ ಪ್ರಕಾರ ಹೇಳಬೇಕಂತಂದರೆ ಏನು ನಿಲ್ಲಿಸಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಸರ್ಕಾರ ಹೇಳಿತ್ತು ನಾವು ಐದು ಐದು ವರ್ಷ ನಮ್ಮ ಒಂದು ಐದು ವರ್ಷ ಏನು ಸರ್ಕಾರ ಇರುತ್ತೆ, ಅದರಲ್ಲಿ ಯಾವ ಒಂದು ಐದು ಯೋಜನೆಯಲ್ಲಿ ಐದು ಯೋಜನೆಗಳನ್ನು ನಿಲ್ಲಿಸಲ್ಲ ಅಂತ ಹೇಳಿತ್ತು. ನೋಡೋಣ ಏನಾಗುತ್ತೆ ನೋಡೋಣ. ಖಂಡಿತವಾಗ್ಲೂ ಏನು ಕೂಡ ಬೇಜಾರಾಗುವ ಒಂದು ವಿಷಯ ಇಲ್ಲ. ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೆ ಬಂದಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇನ್ನು ಪಿ ಎಮ್ ಕಿಸಾನ್ ಯೋಜನೆ ಸಮ್ಮಾನ್ ನಿಧಿ ಈ ಯೋಜನೆ ಕಡೆಗೆ ಬರೋದಾದರೆ ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದರು ಈ ಬರೀ ಇದೇ ಯೋಜನೆ ಬಗ್ಗೆ. ಸರ್ ನಮಗೆ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕ್ತಾ ಇದ್ರು, ಅದು ಬರ್ತಾ ಇಲ್ಲ, ಇವಾಗ ಯಾಕೆ ಹಣ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ, ಈ ಒಂದು ಯೋಜನೆ ಬಗ್ಗೆ ಸ್ವಲ್ಪ ಆದರೂ ತಿಳಿಸ್ಕೊಡಿ ಅಂತ. ಹಾಗಾದರೆ ಈ ಒಂದು ಯೋಜನೆಯಲ್ಲಿ ಏನಾಗಿದೆ, ಯಾಕೆ ಹಣ ಬರ್ತಾ ಇಲ್ಲ? ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ, ಸಿಂಪಲ್ ಆಗಿ ಕೇಳಿಸ್ಕೊಳ್ಳಿ.
ಈ ಒಂದು ಯೋಜನೆಯಲ್ಲಿ ಹಣವನ್ನು ಪಡೆದುಕೊಳ್ಬೇಕು. ಏನು ಗೃಹಲಕ್ಷ್ಮಿ ಯೋಜನೆ ಅಥವಾ ಪ್ರತಿಯೊಂದು ಯೋಜನೆ ಆಗಿರ್ಬೋದು, ಈ ಒಂದು ಯೋಜನೆಯಲ್ಲಿ ಹಣವನ್ನು ಪಡೆದುಕೊಳ್ಬೇಕು ಅಂತ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಈ ಒಂದು ಯೋಜನೆಯಿಂದ ಹಣವನ್ನು ಪಡೆದುಕೊಂಡು ನಾವು ಈ ಏನು ಈ ಈ ಒಂದು ಯೋಜನೆಯಿಂದ ಹಣವನ್ನು ಪಡ್ಕೊಳ್ಬೇಕು, ಎರಡು ಸಾವಿರ ರೂಪಾಯಿ ಹಣವನ್ನು ಬರಬೇಕಂತ ಇದ್ದರೆ ದಯವಿಟ್ಟು ಇ ಕೆ ವೈ ಸಿ ಮಾಡಿ. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ದೇವರಣೆ ಹಣ ಬರೋದಿಲ್ಲ ಸ್ನೇಹಿತರೆ. ಸಿಂಪಲ್ ಆಗಿ ಇ ಕೆ ವೈ ಸಿಯನ್ನು ಮಾಡಿಯೇ ಮಾಡಬೇಕು ಎಲ್ಲರೂ ಕೂಡ. ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ಯಾರಿಗೂ ಹಣ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ತುಂಬ ಅಂದರೆ ತುಂಬ ಜನ ಈ ಒಂದು ಪ್ರಾಬ್ಲಮನ್ನು ಮಾಡ್ತಾ ಇದ್ದೀರಾ. ನಿಮಗೆ ಇಲ್ಲಿ ಇ ಕೆ ವೈ ಸಿ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ನನ್ನ ಹತ್ರ ಕೇಳ್ತಿರ್ಬೋದು, ಇವಾಗ ಇ ಕೆ ವೈ ಸಿ ಮಾಡಿದ್ರೆ ಏನಾಗುತ್ತೆ ಸರ್, ಏನು ಹ ಏನು ನಮ್ಗೆ ಹಣ ಬರೋದಿಲ್ವ ಅಂತ. ಖಂಡಿತವಾಗ್ಲೂ ಬರೋದಿಲ್ಲ ಸ್ನೇಹಿತರೆ. ಆಮೇಲೆ ನೀವು ಕಮೆಂಟ್ ಮಾಡಬೇಡಿ, ಸರ್ ನಮ್ಗೆ ಹಣ ಬಂದಿಲ್ಲ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ. ಯಾಕಪ್ಪ ಅಂತಂದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬೇಕಾದ್ರೆ ಅಪ್ಡೇಟ್, ಆದರೆ ನೀವು ಇ ಕೆ ವೈ ಸಿ ಮಾಡಲೇಬೇಕು. ಇ ಕೆ ವೈ ಸಿ ನೀವು ಮಾಡಿಲ್ಲ ಅಂತಂದರೆ ಹಣ ಬರೋದಿಲ್ಲ ಸ್ನೇಹಿತರೆ. ನಾನು ನಿಮಗೆ ರಿಕ್ವೆಸ್ಟ್ ಬೇಕಾದರೆ ಅಂದ್ಕೊಳ್ಳಿ, ದಯವಿಟ್ಟು ನಾನು ನಿಮಗೆ ಖಂಡಿತವಾಗ್ಲೂ ಇ ಕೆ ವೈ ಸಿ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಿದ್ದೀನಿ ಸ್ನೇಹಿತರೆ, ದಯವಿಟ್ಟು ಮಾಡ್ಕೊಳ್ಳಿ ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಈ ಒಂದು ಈ ಕೆ ವೈ ಸಿಯನ್ನು ಈ ಏನು ಏನು ಈ ಒಂದು ಕೆ ವೈ ಸಿ ಏನು ಈ ಒಂದು ಕೆ ವೈ ಸಿಯನ್ನು ಪೆಂಡಿಂಗನ್ನು ಇಟ್ಕೊಂಡಿದ್ದರೆ ಇ ಕೆ ವೈ ಸಿಯನ್ನು ಮಾಡ್ಕೊಳ್ಳಿ. ಇ ಕೆ ವೈ ಸಿ ಪೆಂಡಿಂಗಲ್ಲಿದ್ದರೆ ಖಂಡಿತವಾಗ್ಲೂ ಯಾರಿಗೂ ಹಣ ಬರಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಆಮೇಲೆ ಪ್ರಾಬ್ಲಮ್ ಆಗುತ್ತೆ. ನೀವು ನೀವು ಅಡ್ರೆಸ್ ಅಥವಾ ಏನಾದರೂ ಕೊಟ್ಟಿದ್ದು ಚೇಂಜ್ ಇದ್ರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಅದು ಪ್ರಾಬ್ಲಮ್ ಇರುತ್ತೆ ಕೆಲವು ಬಾರಿ. ಯಾಕಪ್ಪ ಅಂತಂದರೆ ಕೆಲವರದ್ದು ಒಂದು ಪ್ರಾಬ್ಲಮ್ ಇರುತ್ತೆ ಅಂತಂದರೆ ಒಂದು ಏನು E K Y C problem ಇರುತ್ತೆ ಕೆಲವರದ್ದು, ತುಂಬ ಅಂದರೆ ತುಂಬ ಕೆಲವ್ರದ್ದು ಪ್ರಾಬ್ಲಮ್ ಇರುತ್ತೆ. ಆ ಒಂದು ಪ್ರಾಬ್ಲಮ್ ಇದ್ದಾಗ ನಿಮಗೆ ಏನಾಗುತ್ತೆ ಅಂತಂದರೆ ನಿಮಗೆ ಗೊತ್ತಿರ್ಬೋದು. ಇಲ್ಲಿ ಏನೋ ಏನೋ ಈಗ ಹಣ ಬರ್ತಾ ಇದೆ ಅಂತ ಇಟ್ಕೊಳ್ಳಿ, ಯಾವುದೇ ಒಂದು ಯೋಜನೆ, ಈ ಯೋಜನೆ ಆ ಯೋಜನೆ ಅಂತಲ್ಲ, ಪ್ರತಿಯೊಂದು ಯೋಜನೆಗೂ ಹೇಳ್ತಿರುವಂಥದ್ದು, ಇನ್ಕ್ಲೂಡ್ ಪ್ರತಿಯೊಂದು ಗೃಹಲಕ್ಷ್ಮಿ ಯೋಜನೆ ಅಥವಾ ಅದರ್ವೈಸ್ ಪ್ರತಿಯೊಂದು ಯೋಜನೆಗೂ ಹಣ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ಹಣ ಬರುವಾಗ ಇಲ್ಲಿ ಅಲ್ಲಿಂದ ಹಣ ಬರುವಾಗ ಇಲ್ಲಿ ಸ್ಟಕ್ ಆಗುತ್ತೆ ಅಥವಾ ಏನು ಡೆಡ್ ಆಗುತ್ತೆ, ನಿಂತೋಗುತ್ತೆ. ಈ ಒಂದು ಪ್ರಾಬ್ಲಮ್ ಆಗಬಾರ್ದು. ನಿಮ್ಮದೇ ಏನು ಏನು ನಿಮ್ದು ಏನು ಆಧಾರ್ ಕಾರ್ಡ್ ಅಥವಾ ration card, ಪಾನ್ ಕಾರ್ಡ್ ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ನಿಮ್ದು ಏನಾದರೂ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದ್ದರೆ, ಆಧಾರ್ ಕಾರ್ಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ, ration card ಏನಾದರೂ ಪ್ರಾಬ್ಲಮ್ ಇದ್ದರೆ ಪ್ರತಿಯೊಂದನ್ನು ಸರಿ ಮಾಡ್ಕೊಳ್ಳಿ. ನಿಮಗೆ ನಾನು ಅದಕ್ಕೆ ಹೇಳ್ತಿರುವಂಥದ್ದು, ತುಂಬ ಅಂದರೆ ತುಂಬ ಜನ ಇದನ್ನು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಇರಲಿ ಇರಲಿ ಗುರು, ಏನಾಗತ್ತೆ ಗುರು ಅಂತ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ಇ ಕೆ ವೈ ಸಿ ಮಾಡಿ, ಇ ಕೆ ವೈ ಸಿ ಮಾಡಿ ಅಂತ. ನಾನು ಯಾಕೆ ಹೇಳ್ತೀನಿ ಅಂತಂದರೆ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ತಿಳ್ಕೊಳ್ಳಲ್ಲ. ಇ ಕೆ ವೈ ಸಿ ಅನ್ನುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ ಈ ಒಂದು ವಿಷಯ. ಇ ಕೆ ವೈ ಸಿಯನ್ನು ಮಾಡಲೇಬೇಕು ಪ್ರತಿಯೊಬ್ಬರು ಕೂಡ. ಇಲ್ಲಿ ಇ ಕೆ ವೈ ಸಿ ಯಾರು ಮಾಡಿಲ್ಲ ಅವರಿಗೆ ದೇವರಣೆ ಯಾವ ಒಂದು ಯೋಜನೆ ಹಣನೂ ಬರಲ್ಲ. ಇ ಕೆ ವೈ ಸಿ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿಲ್ಲ. ಹಾಗಾದರೆ ನೀವು ಕೇಳ್ಬೋದು, ಇ ಕೆ ವೈ ಸಿ ಅಂತಂದರೆ ಏನು ಅಂತ. ಇ ಕೆ ವೈ ಸಿ ಅಂತಂದರೆ ಯಾರು ಗೃಹಲಕ್ಷ್ಮಿ ಯೋಜನೆ ಅಥವಾ ಪ್ರತಿಯೊಂದು ಯೋಜನೆ ಇರ್ಬೋದು, ಇವಾಗ ಯಾರು ಈ ಎಲ್ಲ ಒಂದು ಯೋಜನೆಯನ್ನು ಕರೆಕ್ಟಾಗಿ ಏನು ಅದಕ್ಕೆ ಏನಂತಾರೆ, ಎಲ್ಲ ಒಂದು ಯೋಜನೆಯನ್ನು ಕರೆಕ್ಟಾಗಿ ಆ ಒಂದು ಯೋಜನೆಯಲ್ಲಿ ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಏನದನ್ನು ಸ್ಟೋರ್ ಮಾಡಿ ಇಡುವಂಥದ್ದು, ಅದರಲ್ಲಿ ಅದನ್ನು ಒಂದು ಫಿಲ್ ಮಾಡುವಂಥದ್ದನ್ನು ಇ ಕೆ ವೈ ಸಿ ಅಂತಾರೆ. ನಿಮ್ಮದೊಂದು ಇಮೇಲ್ I D ಆಗ್ಬೋದು, ಫೋನ್ ನಂಬರ್ ಆಗ್ಬೋದು, ನಿಮ್ಮ ಹೆಸರು ಆಗ್ಬೋದು, ಅಡ್ರೆಸ್ ಆಗ್ಬೋದು, ನಿಮ್ಮ ಒಂದು ಪ್ರತಿಯೊಂದು ಒಂದು ಏನು ಇನ್ಫಾರ್ಮೇಷನನ್ನು ಅದರಲ್ಲಿ ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಅದನ್ನು ಇ ಕೆ ವೈ ಸಿ ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಈ ಒಂದು ಯೋಜನೆಯಲ್ಲಿ. ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ ನೋವಿ, ಪ್ರತಿಯೊಬ್ಬರು ಕೂಡ ಹಣವನ್ನು ಮಾಡ್ಕೊಳ್ಳಿ, ಈ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ನೋವಿ ಒಂದು ಏನು ಒಂದು ಬಾರಿ ಹಣ ಬಂದಿಲ್ವಾ ಬಿಟ್ಬಿಡಿ, ಮತ್ತೊಂದು ಬಾರಿ ಬರುತ್ತೆ. ಒಂದು ಬಾರಿ ಹಣ ಬಂದಿಲ್ಲ ಬಿಟ್ಬಿಡಿ, ಮತ್ತೊಂದು ಬಾರಿ ಬರುತ್ತೆ. ಏನು ಕೂಡ ಟೆನ್ಷನನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಪ್ರತಿಯೊಬ್ಬರು ಕೂಡ ಟೆನ್ಷನನ್ನು ಮಾಡ್ಲಿಕ್ಕೆ ಹೋಗಲೇಬೇಡಿ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ನನಗೆ ಫಸ್ಟ್ ಆಫ್ ಆಲ್ ಇಂದ ಹೇಳ್ತಾ ಇದ್ದೀನಿ, ನೀವು ಯಾರು ಕೂಡ ಟೆನ್ಷನನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ಇಲ್ಲಿ ಟೆನ್ಷನನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ನೋವೇ ಚಿಂತನೆ ಮಾಡಬೇಡಿ. ಇಲ್ಲಿ ಈ ಒಂದು ಯೋಜನೆಯಿಂದ ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ಇಲ್ಲಿ ಪ್ರತಿಯೊಬ್ಬರಿಗೂ ಹಣ ಬಂದಾಗ ನೀವು ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರು ಕೂಡ ಹಣವನ್ನು ಮಾಡ್ಬೋದು. ಇದಾದ ಮೇಲೆ ನಿಮ್ಮ ಒಂದು ಫೋನ್ ನಂಬರ್ಗೆ ನಿಮ್ಮ ಒಂದು ಏನು ಗೃಹಲಕ್ಷ್ಮಿ ಯೋಜನೆ ಹಣ ಒ ಟಿ ಪಿ ಬರ್ತಾ ಇಲ್ಲ, ಹಣ ಬರ್ತಾ ಇದೆ ಒ ಟಿ ಪಿ ಬರ್ತಾ ಇಲ್ಲ, ಏನಾಗ್ತಾ ಇದೆ, ನಮಗೆ ಹಣ ಬಂದದ್ದು ಗೊತ್ತಾಗ್ತಾ ಇಲ್ಲ ಅಂತ. ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನು ತಿಳಿಸ್ಕೊಡ್ತೀನಿ ಸಿಂಪಲಾಗಿ. ನಿಮಗೆ ಒ ಟಿ ಪಿನಾದರೂ ಬರಲಿ, ಒ ಟಿ ಪಿನಾದರೂ ಬರ್ದೇನೂ ಇರಲಿ, ಟೆನ್ಷನ್ ಮ್ಯಾಟ್ರೇ ಆಗಲ್ಲ, ಟೆನ್ಷನೇ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಪ್ಪ ಅಂತಂದರೆ ನಿಮ್ಮ ಒಂದು ಅಕೌಂಟಿಗೆ ಹಣ ಬರ್ತಾ ಇದೆಯಲ್ಲ, ಇದು ಮುಖ್ಯ. ನಿಮ್ಮದು ಕೆಲವು ಬಾರಿ ಎಸ್ ಎಮ್ ಎಸ್ ನಿಮ್ಮ ಒಂದು ಮೊಬೈಲ್ನ ಪ್ರಾಬ್ಲಮ್ ಇರುತ್ತೆ ಸ್ನೇಹಿತರೆ. ನಿಮ್ಮ ಒಂದು ಮೊಬೈಲ್ ಪ್ರಾಬ್ಲಮ್ ಇದ್ದಾಗ ಏನು ನಾನು ನಿಮಗೆ ಈಗ ಹಣನೇ ಏನು ಹಣನೇ ಮುಖ್ಯ, ಇದು ಎಸ್ ಎಮ್ ಎಸ್ ಮುಖ್ಯ ಅಲ್ಲ ಅಂತ ಹೇಳ್ತಾ ಇಲ್ಲ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಎಸ್ ಎಮ್ ಎಸ್ ಅನ್ನುವಂಥದ್ದು ಕೆಲವು ಬಾರಿ ನಿಮ್ಮೊಂದು ಫೋನ್ನಲ್ಲಿ ಬ್ಲಾಕ್ ಆಗಿರ್ತದೆ. ಆ ಒಂದು ಬ್ಲಾಕ್ ಆದಾಗ ನೀವು ಖಂಡಿತವಾಗ್ಲೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸಿಂಪಲಾಗಿ ಅದನ್ನು ಖಂಡಿತವಾಗ್ಲೂ ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ ಏನಾಗಿದೆ ಅಂತ. ಈ ಏನು ಇಂಪಾರ್ಟೆಂಟ್ ಮೆಸೇಜ್ ಬಿಟ್ಟು ಬೇರೆ ಉಳಿದ್ನೆಲ್ಲ ಡಿಲೀಟ್ ಮಾಡ್ಕೊಳ್ಳಿ. ಏನು ಖಂಡಿತವಾಗ್ಲೂ ಆವಾಗಿಂದ ಖಂಡಿತವಾಗ್ಲೂ ನಿಮಗೆ ಮೆಸೇಜ್ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳನ್ನ ನೋಡಬೇಕಂತಂದರೆ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದಾಗ ಏನಾಗುತ್ತೆ ಅಂತಂದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ಖಂಡಿತವಾಗ್ಲೂ ಬರೋದಿಲ್ಲ. ದಯವಿಟ್ಟು ವಿಡಿಯೋವನ್ನು ಹಾಕ್ತಾ ಇರ್ತೀವಿ, ಪ್ರತಿ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಸಿಗ್ತಾ ಇರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಯಾವುದೇ ಕಮೆಂಟ್ ಹಾಕಿದ್ರು ನಾನು ನಿಮ್ಗೆ ಅದಕ್ಕೆ ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮೊಂದು ಫ್ರೆಂಡ್ಸ್, ಫ್ಯಾಮಿಲಿ ಆ್ಯಂಡ್ ನಿಮ್ಗೆ ಯಾರಿದ್ದಾರೆ, ನಿಮ್ಮದು ಏನು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಯಾವ ಒಂದು ಯೋಜನೆ ಹಣ ಬಂದಿಲ್ಲ, ಸರ್ಕಾರದ ಸ್ಕೀಮ್ಗಳು ಯಾವುದೇ ಬರ ಬಂದಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕಂಪ್ಲೀಟಾಗಿ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಚಿಂತೆ ಮಾಡಬೇಡಿ, ಎಲ್ರಿಗೂ ಹಣ ಬರುತ್ತೆ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಲೈಕ್ ಮಾಡ್ಕೊಳ್ಳಿ. ದಯವಿಟ್ಟು ಈ ಒಂದು ವಿಡಿಯೋಗೆ ಒಂದು ಸಾವಿರ ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು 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 ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಸ್ನೇಹಿತರೆ, ಬಾಯ್.